ಹಾಯ್ ಸ್ನೇಹಿತರೆ, vijaya spoorthi YouTube ಚಾನಲ್ಗೆ ತಮ್ಮನ್ನು ಆತ್ಮೀಯವಾಗಿ ಸ್ವಾಗತ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, GPSTR ನೇಮಕಾತಿಗೆ ಸಂಬಂಧಪಟ್ಟಂತೆ ಮತ್ತೊಂದು ಅಪ್ಡೇಟ್ ನ್ಯೂಸ್ ಈಗ ಸುಪ್ರೀಂ ಕೋರ್ಟ್ನಿಂದ ಜೊತೆಗೆ ಇಲಾಖೆಯಿಂದ ಬಂದಿರುವಂಥದ್ದು. ಇವೆರಡೂ ಮಾಹಿತಿಯನ್ನು ನಿಮಗೆ ನಿನ್ನೆ ಮತ್ತು ಮೊನ್ನೆ ಕೂಡಲೇ ನಿಮಗೆ ಮಾಹಿತಿಯನ್ನು ಹಂಚಿಕೊಳ್ಳುವಂತಹ ಪ್ರಯತ್ನವನ್ನು ನಮ್ಮ ಟೆಲಿಗ್ರಾಮ್ ಚಾನಲ್ vijaya spoorthi Telegram ಚಾನಲ್ನಲ್ಲಿ ಮಾಡಿದ್ದೆ. ಆದರೂ ಸಹ ಒಂದಷ್ಟು ಜನ ಕನ್ಫ್ಯೂಸಲ್ಲಿ ಇದ್ದೀರಾ ಮತ್ತು ಒಂದಷ್ಟು ಜನ ಸರ್ ಒಂದು ಕ್ಲಾರಿಟಿಯಾಗಿ ಒಂದು ವಿಡಿಯೋವನ್ನು ಕೊಟ್ಬಿಡಿ, ಆವಾಗ ನಮಗೆ ಕ್ಲಿಯರಾಗಿ ಅರ್ಥ ಆಗುತ್ತೆ ಅಂತ ಕೇಳ್ತಾ ಇದ್ದೀರಾ. ಕೆಲವರು ಸರ್ ಮತ್ತೆ ಕೌನ್ಸ್ಲಿಂಗ್ ಮಾಡ್ತಾರಾ ಅಂತ ಕೇಳ್ತಾ ಇದ್ದೀರಾ. ಸೊ ಹಾಗಾಗಿ ಒಂದು ಚಿಕ್ಕ ವಿಡಿಯೋನ ಮಾಡಿ ನಿಮಗೆ ಒಂದು ಕ್ಲಾರಿಟಿ ಕೊಡೋಣ ಅಂತ ಉದ್ದೇಶಕ್ಕಾಗಿ ಈ ವಿಡಿಯೋನ ಮಾಡ್ತಾ ಇರುವಂಥದ್ದು. ಸೊ ವಿಡಿಯೋನ ಸಂಪೂರ್ಣ ನೋಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಸ್ನೇಹಿತರೆ, GPSTR ನೇಮಕಾತಿಗೆ ಸಂಬಂಧಪಟ್ಟಂತೆ ಹೈಕೋರ್ಟ್ನ ಆದೇಶದಂತೆ, ಹೈಕೋರ್ಟ್ನ ದ್ವಿಸದಸ್ಯ ಪೀಠ ಕೊಟ್ಟ ಆದೇಶದಂತೆ ಅಕ್ಟೋಬರ್ 3ನೇ ವಾರ 2023ರಲ್ಲಿ ಏನು ಕೌನ್ಸ್ಲಿಂಗ್ ಮಾಡಲಾಗಿತ್ತು. ಸೊ ಆ ಕೌನ್ಸ್ಲಿಂಗಲ್ಲಿ ವಿವಾಹಿತ ಮಹಿಳೆಯರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇರುವ ಅಭ್ಯರ್ಥಿಗಳನ್ನು ಹೊರತುಪಡಿಸಿ ಎಲ್ಲರಿಗೂ ಸಹ ಕೌನ್ಸ್ಲಿಂಗನ್ನು ಮಾಡಲಾಗಿತ್ತು. ಸೊ ಯಾರೆಲ್ಲ ಆ ಕೌನ್ಸ್ಲಿಂಗಲ್ಲಿ ಭಾಗವಹಿಸಿ ಸ್ಥಳ ನಿಯುಕ್ತಿಯನ್ನು ಪಡ್ಕೊಂಡಿರ್ತಾರೆ ಅವರಿಗೆ ನಂತರ ಅವರ ಎಲ್ಲ ದಾಖಲೆಗಳ ಪರಿಶೀಲನೆ ನಂತರ ಆದೇಶ ಪ್ರತಿಯನ್ನು ಕೊಡುವಂತಹ ಕೆಲಸ ಅಕ್ಟೋಬರ್ 3ನೇ ವಾರದಿಂದ ಹೆಚ್ಚು ಕಡಿಮೆ ಜನವರಿ 3ನೇ ತಾರೀಕುವರೆಗೂ ನಡೆಯಿತು. ಆ ಹಂತದಲ್ಲಿ 11,000ಕ್ಕೂ ಹೆಚ್ಚು ಶಿಕ್ಷಕರು ಆದೇಶ ಪ್ರತಿಯನ್ನು ಪಡ್ಕೊಂಡ್ರು. ಅವರು ತಮ್ಮ ಶಾಲೆಗಳಿಗೆ ಜಾಯ್ನ್ ಆದರು. ಹತ್ತತ್ರ ಅವರಿಗೆ ಜಾಯ್ನ್ ಆಗಿ ಒಂದೊಂದು ವರ್ಷ ಕಳೀತಾ ಬಂತು. ಆದರೆ 1300ಕ್ಕೂ ಹೆಚ್ಚು ಶಿಕ್ಷಕರು ಅವರು ಜನರಲ್ ಮೆರಿಟ್ನಲ್ಲಿ ಆಯ್ಕೆಯಾಗಿದ್ದರು. ಪ್ರಾರಂಭದಲ್ಲಿ ಅವರಿಗೆ ಸಿಂಧುತ್ವವನ್ನು ಅಗತ್ಯ ಇಲ್ಲ ಅಂದರು, ಮತ್ತೆ ಸಿಂಧುತ್ವ ಮಾಡಿಸಲೇಬೇಕು ಅಂತ ಹೇಳಿ ಸಿಂಧುತ್ವವನ್ನು ಮಾಡಿಸುವಂತಹ ಸಂದರ್ಭದಲ್ಲಿ ಅವರದ್ದು ಸಿಂಧುತ್ವ ಪ್ರಕ್ರಿಯೆ ಅಥವಾ ದಾಖಲೆಗಳ ನೈಜತಾ ಪರಿಶೀಲನಾ ಪ್ರಕ್ರಿಯೆ ಅವ್ರದ್ದು ಜನವರಿ 3ರೊಳಗೆ ಮುಗಿದ ಕಾರಣಕ್ಕಾಗಿ ಅವರಿಗೆ ಆದೇಶ ಪ್ರತಿ ಸಿಕ್ಕಿಲ್ಲ. ತದನಂತರ ಸುಪ್ರೀಂ ಕೋರ್ಟ್ ಕೊಟ್ಟಂತಹ ಸ್ಟೇ ಕಾರಣದಿಂದಾಗಿ ಅವರಿಗೆ ಆದೇಶ ಪ್ರತಿಯನ್ನು ಕೊಡುವುದನ್ನು ಇಲಾಖೆ ತಡೆ ಹಿಡಿದಿತ್ತು. ತದನಂತರ ಸತತ ಕಾನೂನು ಹೋರಾಟದ ನಂತರ 4ನೇ ತಾರೀಕು ಅಕ್ಟೋಬರ್ ಅಂದರೆ ಮೊನ್ನೆ ಸುಪ್ರೀಂ ಕೋರ್ಟ್ ನಿರ್ದೇಶನ ಕೊಟ್ಟಿದೆ ಆದೇಶ ಪ್ರತಿಯನ್ನು ಕೊಡಲಿಕ್ಕೆ. ಸೊ ಹಾಗಾಗಿ ಇಲಾಖೆ ನಿನ್ನೆ ತನ್ನ ಜ್ಞಾಪನವನ್ನು ಹೊರಡಿಸಿದೆ. ಆಯುಕ್ತರಾದಂತಹ ಕಾವೇರಿ ಮೇಡಮ್ ಅವರು, BB Kaveri madam ಅವರು ತಮ್ಮ ಜ್ಞಾಪನವನ್ನು ನಿನ್ನೆ 5/10/2024 ಹೊರಡಿಸಿದ್ದಾರೆ. ವಿಷಯ ಏನಿದೆ ಅಂತ ಕೇಳಿದರೆ, 2022-23ನೇ ಸಾಲಿನಲ್ಲಿ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಆಯ್ಕೆಯಾದಂತಹ ಪದವೀಧರ ಪ್ರಾಥಮಿಕ ಶಿಕ್ಷಕರು ಹುದ್ದೆಗೆ ಆಯ್ಕೆಯಾಗಿ ಕೌನ್ಸಿಲಿಂಗ್ ಪ್ರಕ್ರಿಯೆ ಮೂಲಕ ಸ್ಥಳ ಆಯ್ಕೆ ಮಾಡಿಕೊಂಡಿರುವ ಅಭ್ಯರ್ಥಿಗಳಿಗೆ ನೇಮಕಾತಿ ಆದೇಶ ಕೊಡಿ ಅಂತ ಸಂಬಂಧಪಟ್ಟಂತಹ ಎಲ್ಲ DDPಗಳಿಗೆ ಸೂಚನೆ ಕೊಟ್ಟಿದ್ದಾರೆ. ಸೊ ಇದರ ಅರ್ಥ ಯಾರೆಲ್ಲ ಆದೇಶ ಪ್ರತಿಯನ್ನು ಪಡಲಿಕ್ಕೆ ಬ್ಯಾಲೆನ್ಸ್ ಇತ್ತು 1300ಕ್ಕೂ ಹೆಚ್ಚು ಅಭ್ಯರ್ಥಿಗಳು, ಅವರಿಗೆ ತುರ್ತಾಗಿ ನಿಮ್ಗೆ ಏನು ಮಾಡ್ತಾ ಇದ್ದಾರೆ DDP ಅವರು ಆದೇಶ ಪ್ರತಿಯನ್ನು ಕೊಡ್ತಾ ಇದ್ದಾರೆ. ನೀವು DDP ಅವರನ್ನು ಸಂಪರ್ಕ ಮಾಡ್ಬೋದು. ಇಲ್ಲಿ ಕೊನೆಯ ಪ್ಯಾರವನ್ನು ಸರಿಯಾಗಿ ಓದ್ಕೊಳ್ಳಿ. ಉಲ್ಲೇಖ 14ರ ಮಾನ್ಯ ಭಾರತ ಸರ್ವೋಚ್ಚ ನ್ಯಾಯಾಲಯದ ರೆಕಾರ್ಡ್ ಆಫ್ ಪ್ರೊಸೀಡಿಂಗ್ಸ್ ದಿನಾಂಕ 4/10/2024ರ ಆದೇಶಾನುಸಾರ ನೇಮಕಾತಿ ಆದೇಶ ನೀಡಲು ಬಾಕಿ ಉಳಿದಿರುವ ಅಭ್ಯರ್ಥಿಗಳಿಗೆ ನೇಮಕಾತಿ ನೀಡಲು ಅನುಮತಿಸಿದೆ.
ಪ್ರಯುಕ್ತ ಈ ಹಿಂದೆ ಕೌನ್ಸಿಲಿಂಗ್ ಪ್ರಕ್ರಿಯೆಯಲ್ಲಿ ಭಾಗವಹಿಸಿ ಸ್ಥಳ ಆಯ್ಕೆ ಮಾಡಿಕೊಂಡಿದ್ದು ನೇಮಕಾತಿ ಆದೇಶಗಳನ್ನು ನೀಡದಿರುವ ಅಭ್ಯರ್ಥಿಗಳಿಗೆ ಸಕ್ಷಮ ಪ್ರಾಧಿಕಾರದಿಂದ ಅಂಕಪಟ್ಟಿ ನೈಜತೆ ಪ್ರಮಾಣಪತ್ರ, ಪೊಲೀಸ್ ದೃಢೀಕರಣ, ಕನ್ನಡ ಮಾಧ್ಯಮ ಅಥವಾ ಗ್ರಾಮೀಣ ವ್ಯಾಸಂಗ ಪ್ರಮಾಣಪತ್ರ, ಜಾತಿ ಆದಾಯ ಸಿಂಧುತ್ವ ಪ್ರಮಾಣಪತ್ರ ನೇಮಕಾತಿ ಪ್ರಾಧಿಕಾರಕ್ಕೆ ಪೂರ್ಣ ಪ್ರಮಾಣದಲ್ಲಿ ಸ್ವೀಕೃತಿ ಆಗಿರುವುದನ್ನು ನಿಯಮಾನುಸಾರ ಖಾತ್ರಿಪಡಿಸಿಕೊಂಡು ಅಭ್ಯರ್ಥಿಯು ಕೌನ್ಸಿಲಿಂಗ್ ಪ್ರಕ್ರಿಯೆಯಲ್ಲಿ ಈಗಾಗಲೇ ಸ್ಥಳ ಆಯ್ಕೆ ಮಾಡಿಕೊಂಡಿರುವ ಅಭ್ಯರ್ಥಿಗಳಿಗೆ ಮಾತ್ರ ಶಾಲಾ ಕರ್ತವ್ಯಕ್ಕೆ ಹಾಜರಾಗಲು ವಿಳಂಬಕ್ಕೆ ಅವಕಾಶ ನೀಡದಂತೆ ನಿಯಮಾನುಸಾರ ಉಲ್ಲೇಖ 13ರಲ್ಲಿರುವಂತೆ ಷರತ್ತುಬದ್ಧವಾಗಿ ನೇಮಕಾತಿ ಆದೇಶ ನೀಡಲಿಕ್ಕೆ ಸೂಚನೆ ಕೊಟ್ಟಿದೆ. ಸೊ ಇಮಿಡಿಯೇಟ್ ಆಗಿ ಏನು ಸಿಗುತ್ತೆ, 1300 ಅಭ್ಯರ್ಥಿಗಳಿಗೆ ಆದೇಶ ಪ್ರತಿ ಸಿಗುತ್ತೆ. ಈಗಾಗಲೇ ಕಳೆದ 10 ತಿಂಗಳಿಂದ ನಿಮ್ಮೆಲ್ಲ ನೈಜತೆಯನ್ನು ಮುಗಿಸ್ಕೊಂಡಿರ್ತೀರ. ನೀವು ಏನಾಗ್ತಾರೆ, ನಿಮಗೆ ಈಗ ಇಮಿಡಿಯೇಟ್ ಆಗಿ ಏನು ಮಾಡ್ತಾರೆ, ಆದೇಶ ಪ್ರತಿಯನ್ನು ಕೊಡ್ತಾರೆ. ಸೊ ಇನ್ನೂ ಸಹ 500ಕ್ಕೂ ಹೆಚ್ಚು ಹುದ್ದೆಗಳು ಪೆಂಡಿಂಗನ್ನು ಇಟ್ಕೊಂಡಿದ್ದಾರೆ. 500ಕ್ಕೂ ಹೆಚ್ಚು ಹುದ್ದೆಗಳು ಏನಕ್ಕೆ ಖಾಲಿ ಇದೆ ಅಂತ ಕೇಳಿದರೆ ಅಲ್ಲಿ ಕೇಸ್ ಏನೂ ನಡೀತಾ ಇದೆ, ಕೇಸ್ ಇನ್ನೂ ಎಂಡ್ ಆಗಿಲ್ಲ. ಸೊ ಅದು ಮತ್ತು 500ಕ್ಕೂ ಹೆಚ್ಚು ಅಭ್ಯರ್ಥಿಗಳು ಆದೇಶ ಪ್ರತಿಯನ್ನು ಪಡಲಿಕ್ಕಿದೆ. ಸೊ ಈ ನೇಮಕಾತಿಯಲ್ಲಿ ನಿಮಗೆಲ್ಲ ಗೊತ್ತಿರುವಂತೆ 2022ರ ಒಂದು ಡಿಸೆಂಬರ್ ತಿಂಗಳಲ್ಲಿ ಮುಗಿಬೇಕಾಗಿತ್ತು. ಆದರೆ ಮತ್ತೆ ಕಾನೂನು ಸಮಸ್ಯೆ ಕಾರಣ 11,000ಕ್ಕೆ ಹೆಚ್ಚು ಅಭ್ಯರ್ಥಿಗಳು ಒಂದು 10 ತಿಂಗಳ ನಂತರ ಜಾಯ್ನ್ ಆದರು ಕಾನೂನು ಸಮಸ್ಯೆಗಾಗಿ. ಮತ್ತೆ ಇನ್ನೂ 1300ಕ್ಕೆ ಹೆಚ್ಚು ಅಭ್ಯರ್ಥಿಗಳು ಈಗ ಮತ್ತೆ ಒಂದು ವರ್ಷ 10 ತಿಂಗಳು ನಂತರ ಅವರು ಜಾಯ್ನ್ ಆಗ್ತಾ ಇದ್ದಾರೆ. ತಮ್ಮ ಬಹು ಅಮೂಲ್ಯವಾದ ಸೇವಾವಧಿಯನ್ನು ಕಳ್ಕೊಂಡಿದ್ರು ಸಹ ಇಷ್ಟು ದಿವಸ ಕಷ್ಟ ಆಯಿತು. ಇನ್ನಾದರೂ ಸಹ ತಮ್ಮ ಸೇವೆಗೆ ಸೇರಿ ಏನು ಕಳೆದೊಂದು ವರ್ಷದಿಂದ ಅನುಭವಿಸ್ತಾ ಬಂದಿದ್ರು ನೋವು, ಅವೆಲ್ಲ ನೋವು ಮರೆಯಾಗಿ ನೆಮ್ಮದಿಯ ಜೀವನವನ್ನು ಅವರು ನಡೆಸುವಂತಾಗಲಿ. ಹಾಗೆ ಸರ್ಕಾರದ ಆದೇಶಾನುಸಾರ, ಸುಪ್ರೀಂ ಕೋರ್ಟ್ನ ಆದೇಶಾನುಸಾರ ಯಾರೆಲ್ಲ ಮತ್ತೆ ಇನ್ನೂ 500 ಜನ ಶಿಕ್ಷಕರು ಬರಲಿಕ್ಕಿದ್ದಾರೆ GPT ಶಿಕ್ಷಕರಾಗಿ, ಅವರಿಗೂ ಸಹ ಮುಂದಿನ ದಿನದಲ್ಲಿ ನ್ಯಾಯ ಸಿಗಲಿ ಅಂತ ಆಶಿಸ್ತಾ 1300ಕ್ಕೂ ಹೆಚ್ಚು ಅಭ್ಯರ್ಥಿಗಳೇನೀಗ ಆದೇಶ ಪ್ರತಿಯನ್ನು ಪಡ್ಕೊಳ್ತಿದ್ದಾರೆ, ನಿಮಗೆಲ್ಲರಿಗೂ ಶುಭವಾಗಲಿ ಅಂತ ಕೋರ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಏನಾದರೂ ಅಗತ್ಯ ಮಾಹಿತಿಗಳಿದ್ದರೆ ಅದನ್ನು ಖಂಡಿತ ವಿಡಿಯೋ ಮೂಲಕ ಕೊಡುವಂಥ ಪ್ರಯತ್ನ ಮಾಡ್ತೀನಿ. ನೀವೆಲ್ಲರೂ ಸಹ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನಿರಂತರವಾಗಿ ಬರ್ತಿಲ್ಲ ನಿಜ, ಆದರೆ ಯಾವ ವಿಡಿಯೋ ಅಗತ್ಯ ಇದೆ ಅಂತ ಅನಿಸ್ತದೋ ಅಂತಹ ವಿಡಿಯೋನ ಮಾತ್ರ ಮಾಡುವಂತಹ ಪ್ರಯತ್ನ ಮಾಡ್ತಾ ಇದ್ದೀನಿ. ಎಲ್ರಿಗೂ ಶುಭವಾಗಲಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದ.